ಟಿ.ದಾಸರಹಳ್ಳಿ ಬಾರ್ ತೆರೆಯದಂತೆ ಬಡಾವಣೆ ನಿವಾಸಿಗಳ ಪ್ರತಿಭಟನೆ. ಜನನಿಬಿಡ ಪ್ರದೇಶದಲ್ಲಿ ಬಾರ್ ತೆಗೆಯಲು ನಿವಾಸಿಗಳ ಆಕ್ಷೇಪ. ದೊಡ್ಡ ಬಿದರಕಲ್ಲು ವೇಣುಗೋಪಾಲ್ ನಗರ ನಿವಾಸಿಗಳ ಆಕ್ರೋಶ. ಅಕ್ರಮವಾಗಿ ಬಾರ್ಗೆ ಅನುಮತಿ ನೀಡಿರುವ ಅಬಕಾರಿ ಇಲಾಖೆ ವಿರುದ್ಧ ಆಕ್ರೋಶ. ಅಬಕಾರಿ ಅಧಿಕಾರಿ ಹಾಗೂ ಬಾರ್ ಮಾಲೀಕರ ವಿರುದ್ಧ ನಿವಾಸಿಗಳ ಆಕ್ರೋಶ. ರಾತ್ರಿ ಸಮಯದಲ್ಲಿ ಮಹಿಳೆಯರು ಸೇರಿದಂತೆ ಬಡಾವಣೆ ನಿವಾಸಿಗಳಿಂದ ಪ್ರತಿಭಟನೆ. ಬಸ್ ನಿಲ್ದಾಣ ಹಾಗೂ ಶಾಲಾ ಮಕ್ಕಳು ನಿತ್ಯ ಓಡಾಡುವ ರಸ್ತೆ ಬಾರ್ಗೆ ಅನುಮತಿ. ಬಾರ್ ಓಪನ್ ಮಾಡಿದ್ರೆ ಬೃಹತ್ ಪ್ರತಿಭಟನೆ ಎಚ್ಚರಿಕೆ ನೀಡಿದ ಸ್ಥಳೀಯ ನಿವಾಸಿಗಳು.
ಬರ್ತಾರೆ ಇಲ್ಲಿ ಬಾರ್ ಪಕ್ಕದಲ್ಲಿ ಅಂಗಡಿಗಳಿದ್ರೆ ಹೆಂಗೆ ವ್ಯಾಪಾರ ಮಾಡ್ಕೊಳ್ಳೋದು?
ಫ್ಯಾಮಿಲಿಗಳು ಸ್ಕೂಲ್ ಅಕ್ಕಪಕ್ಕ ಇದಾವೆ, ಮಕ್ಳುಗಳು ಹೆಂಗ್ ಓಡಾಡ್ತವೆ?
ನಾವು ಹೊರಗಡೆ ಇರೋದು ಹೆಂಗೆ? ಮಕ್ಳು ಹೆಂಗ್ ಓಡಾಡ್ತಾರೆ?
ಏ ಸ್ಕೂಲಿಗೆ ಏನ್ ಸಪ್ರೇಟ್ ರೋಡ್ಗಳು ಅದಾವ? ಸಣ್ಣ ಸಣ್ಣ ಮಕ್ಳು ಓಡಾಡಕ್ಕೆ.
ಅವ್ನು ಯಾರು ಹೂ ಅಂತ ಹೇಳೋಣ, ಅವ್ನು ಕರ್ಕೊಂಬರಕ್ಕೆ ಹೇಳಿ.
ಅವ್ನ ಯಾವ
ಯಾವ ಹೂ ಅಂತ ಹೇಳೋಣ, ನಾವು ಆಗ್ಲಿ ಬಾರು ಅಂತ ಹೇಳೋಣ, ಕರ್ಕೊಂಬರಕ್ಕೆ ಹೇಳಿ. ಇವತ್ತು ಕೇಳೋದ ಇದು ಮಾಡ್ಬೇಕು. ಮನೆ ಅಂಟ್ಮನೆ ಏನ್ ಮಾಡ್ತಾ ಇರೋ ನೋಡಿದ್ರ? ಮನೆ ಯಾವ ಥರ ಅಂಟ್ಮನೆ ಇದೆ.
ಮೇಲ್ಗಡೆ ಎಲ್ಲ ಫ್ಯಾಕ್ಟ್ರಿ ಮನೆಗಳೇ ಇರೋದು.
ಬಾಡಿಗೆ ಮನೆಗೆ ಒಬ್ರು ಬರ್ತಾ ಇಲ್ಲ, ಎಲ್ಲ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಬಾಡಿಗೆ ಮನೆಗೆ ಬರೋರೆಲ್ಲ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಫುಲ್ ಸುತ್ತು ಅಲ್ಲೇ ಬಾರು ಅಂತ ಹೇಳಿ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಬಾಡಿಗೆ ಮನೆ.
ಎಲ್ಲಾರು ಖಾಲಿ ಮಾಡ್ಕೊಂಡು ಹೋಗ್ತಾರೆ. ಕನ್ಫರ್ಮ್ ಪರಿಹಾರ ಕೊಡ್ಲಿ ನಮ್ಗೂ. ನಾವು ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ತೀವಿ. ಅಕ್ಕಪಕ್ಕದಲ್ಲಿ ಇಷ್ಟೆಷ್ಟು ಇರೋದ್ ನಾವ್ ಏನ್ ಮಾಡ್ಬೇಕು?
ಸ್ಕೂಲ್ಗಳಣ್ಣ, ಸ್ಟೇಷನರಿ ಅಂಗಡಿಗಳು, ಮಕ್ಳುಗಳು ಹೆಂಗ್ ಬರ್ತವೆ ಹೇಳು?
ಅಪ್ಪಿ, ಹಂಗೆ ಸೇರ್ಸ್ಕೊಂಬರ.
ಹೆಣ್ಮಕ್ಳು, ವಯಸ್ಸಿನ ಮಕ್ಕಳು, ಹೆಣ್ಮಕ್ಳು ತಿರುಗ್ತಾರೆ. ಏಳು ಗಂಟೆ ಮೇಲೆ ರೋಡಿಗೆ ಬರಕ್ ಆಗ್ತಾ ಇಲ್ಲ. ಹೆಂಗ್ ಜೀವನ ಮಾಡ್ಬೇಕು? ಕೆಲ್ಸಕ್ಕೆ ಹೋಗಿ ಬರ್ತಾರೆ, ಕುಡ್ದು ವಾಲಾಡ್ತಿರ್ತಾರೆ ರೋಡಲ್ಲಿ, ಮೈ ಮೇಲೆ ಬೀಳ್ತಾರೆ ಹೆಣ್ಮಕ್ಳು ಮೈ ಮೇಲೆ. ನಾವ್ ಹೆಂಗ್ ಓಡಾಡ್ಬೇಕು? ಅತ್ಯಾಚಾರಗಳಾಗ್ತವೆ, ಮುಂದೆ ಕೊಲೆಗಳಾಗ್ತವೆ. ಇದು ಅಷ್ಟಿನ ಇಲ್ಲ ಏರಿಯಾದಲ್ಲಿ ಇಲ್ಲಿವರೆಗೂ. ಒಂದ್ ಬಾರಿ ಇರೋದೇ ಸಹಿಸಕ್ಕಾಗ್ತಾ ಇಲ್ಲ. ಇನ್ನೊಂದ್ ಬಾರಿ ಪರ್ಮಿಷನ್ ಕೊಟ್ರು ಅಂದ್ರೆ ಜನ, ನಾವ್ ವೇಣುಗೋಪಾಲ್ ನಗರದ ಜನ ಹೆಂಗ್ ವಾಸ ಮಾಡ್ಬೇಕಿಲ್ಲಿ? ಅಥವಾ ಬಾರ್ಗಳಿಗೆ ಕೊಟ್ಕೊಂಡ್ಬಿಡ್ಲಿ, ನಮ್ಗೆ ಏನ್ ಕೊಡ್ಬೇಕೋ ಪರಿಹಾರ ಕೊಡ್ಲಿ, ನಾವು ಹೊರಟೋಗ್ತೀವಿ.
ಅದಕ್ಕೆ ಏನಂದ್ರೆ ಇಲ್ಲಿ ಬಾರ್ ಅಂಗಡಿ ಬೇಡ, ಬಾರ್ ಅಂಗಡಿ ಇಲ್ಲೇ ಬ್ಯಾಡ್ದು.
ಬಾರೆ ಮಾಡ್ಕೊಂಡು ಕುತ್ಕೊಳ್ಳಿ ಅವರು, ನಮಗೆ ಬೇಕಾಗಿಲ್ಲ ಇಂಥ ಅನ್ಯಾಯ. ಯಾಕೆ? ಯಾರಿಗೆ?
ಆಸ್ಪತ್ರೆ ಇದೆ,
ಹಾಸ್ಪಿಟ್ಲ್ ಇದೆ, ಸ್ಕೂಲ್ ಇದೆ, ನಿಯರೆಸ್ಟ್ ಎಷ್ಟು ನೂರು ಸೆಂಟಿಮೀಟರ್ ಅಷ್ಟೇ ಸ್ಕೂಲು.
ಸ್ಟೋರ್ಗಳಿದಾವೆ.
ಸ್ಕೂಲ್ ಮಕ್ಳು ಹೆಂಗ್ ಓಡಾಡ್ಬೇಕು? ಮಕ್ಳು ಹೆಂಗ್ ಓಡಾಡ್ಬೇಕು? ಬರೇ ಬಾರ್ಗೆ ಪರ್ಮಿಷನ್ ಆಗಿದೆಯಲ್ಲ, ಬೇರೆ ಯಾವ್ದಕ್ಕೂ ಪರ್ಮಿಷನ್ ಕೊಡೋಕ್ ಯೋಗ್ಯತೆ ಇಲ್ವಾ ಸರ್ಕಾರಕ್ಕೆ? ಅದು ಯಾವತ್ತು ಪರ್ಮಿಷನ್ ಕೊಡೋದು ಮುಂದೆ ಬರಕ್ಕೆ ಹೇಳ್ರಿ.